ಮುದ್ದಾದ ಹೀರೋ ಹೀರೋಯಿನ್ಗಳು ಇರಬೇಕು, ಒಂದು ಟ್ರಸ್ಟ್ ಶುರುವಾಗುತ್ತೆ. ಆ ಟ್ರಸ್ಟೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ಕ್ರಶ್ ಎಲ್ಲ ಆಗಿದೆ, ಅಟ್ರಾಕ್ಷನ್ ಆಗಿದೆ, ಲವ್ ಸ್ಟೋರಿ ಏನೂ ಇಲ್ಲ. ಚೈಲ್ಡ್ಗಳೆಲ್ಲ ಲವ್ ಮಾಡಬಾರ್ದು.
ಟೀಚರ್ ಚೆನ್ನಾಗಿದೆ, ಅವ್ರ ಮೇಲೆ ಕ್ರಶ್ ಆಗ್ಬಿಡ್ತಿತ್ತಲ್ಲ.
ಫಸ್ಟು ನನ್ನ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿಕೊಂಡೆ, ಕತೆ ಡಿಸೈನ್ ಮಾಡಿಲ್ಲ.
ಓಕೆ.
ನನಗೆ ಯಾವುದು ಸ್ಕೂಲ್ ಡೇಸಲ್ಲಿ ಈ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಸೊ ಈ ಮೂವಿಲಿ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ತುಂಬ ಖುಷಿ ಆಯಿತು.
ಟೈಟ್ಲ್ ಹೇಳಿದಾಗನೇ ತುಂಬ ಎಕ್ಸೈಟ್ ಆಗ್ಬಿಟ್ಟೆ ನಾನು. ಸೊ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂದರು.
ಹಾಂ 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 ವಿದ್ಯಾರ್ಥಿನಿ.
ನಾನು ಕೇಳಿದ್ರೆ ಓ ಟಿ ಟಿಲಿ ನೋಡಬೇಡಿ ನನ್ನ cinema ಅಂತ.
ಈ ಹೋಮ್ವರ್ಕ್ ಬರಿಲಾರ್ದೆ ಸಿಕ್ಕಾಕೊಂಡಿರೋದು ಯಾವ್ದಾರ ಇದೆಯಾ?
ಸರ್, ನಾನಂತೂ ಎಷ್ಟು ಹೊಡಿಸ್ಕೊಂಡಿದ್ದೀನಿ ಗೊತ್ತಾ?
ನಾವು ಮಾಡೋದೇ ಇಲ್ಲ ಹೋಮ್ ವರ್ಕು. ಟೀಚರ್ಗೆ ಒಂಥರ ಬೋರ್ ಆಗ್ಬಿಡುತ್ತೆ, ಕೇಳಿ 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 ಕೇಳೋದೇ ಇಲ್ಲ.
ಓಕೆ ಓಕೆ
ಸೊ cinema ಫುಲ್ ಹಂಗೆ ಇರುತ್ತೆ, ಕಾಮಿಡಿ ಇರುತ್ತೆ, ಎಂಜಾಯ್ ಮಾಡ್ಕೊಂಡು ನೋಡ್ಬೋದು ಎಲ್ಲ ಯೂತು.
ಓಕೆ.
ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ? ಅಭಿಮಾನಿಗಳೇ ನಮ್ಮ ದೇವ್ರಂತ ಹೇಳಿದ್ದಾರೆ ಅವರೆಲ್ಲ.
ಪಾ
ಇಲ್ಲಿ ನೋಡು, ಈ interview ನ ನಾನು ಹೇಳ್ದಂಗೆ ತಗೋಬೇಕು.
ಹಾಂ ಓಕೆ ಓಕೆ.
ಏನಾ ನನಗೆ ಪ್ರಶ್ನೆ ಮಾಡ್ತೀಯಾ?
ಪಿಕ್ಚರ್ ಹಿಟ್ಟಾಗಬೇಕು ಅಷ್ಟೆ.
ಅಲ್ಲ, ಮೊದಲನೇದು ನಮ್ಮ cinema ಯಾವಾಗ ರಿಲೀಸ್ ಆಗತ್ತೆ?
ಸರಿ ಮೇಡಮ್, ಆಯ್ತು. ಅದು ಜುಲೈ ಹತ್ತೊಂಬತ್ತು ಮೇಡಮ್, ಅದು ಜುಲೈ ಹತ್ತೊಂಬತ್ತು ಮೇಡಮ್.
ಏನ ಕೇಳಿಸ್ತಾ ಇಲ್ಲ.
ಇಷ್ಟು ಗೊತ್ತಿದಲ್ಲ ಸಾಕು.
ಡೈರೆಕ್ಟ್ರ್ ಕರಿಬೋದಾ?
ಹೇ ಡೈರೆಕ್ಟ್ರಾ?
ಹಾಂ, ಯಾಕಂದರೆ ನೀವುಗಳೆಲ್ಲ ತುಂಬ ಬ್ಯಾಟೆಲ್ಲ ಹಿಡ್ಕೊಂಬಂದಿದ್ದೀರ, ಡೈರೆಕ್ಟ್ರ್ ಕಂಪ್ಲೇಂಟ್ ಮಾಡೋಣ ಅಂತ.
ಏ ಬ್ರೋ ಬ್ರೋ ನಿಮ್ಮ ನಮ್ಮವ್ರು ಬ್ರೋ ನೀವು, ಗೊತ್ತಾಯ್ತಲ್ಲ.
ಹಾಂ, ಈಗ ಈಗ ನಮ್ಮವರು.
ಬ್ರೋ ಪಾರ್ಟಿ ಕೊಡಿಸ್ತೀನಿ.
ಏ ಪಾರ್ಟಿ ಕೊಡಿಸ್ತೀವಿ.
ಇನ್ನೊಂದು ವಿಷಯ ಏನು ಗೊತ್ತಾ, ಡೈರೆಕ್ಟರ್ ಬರ್ತಾರೆ, ನಾನು ತುಂಬ ಒಳ್ಳೆ ಹುಡುಗರು ಆ್ಯಕ್ಚುಲಿ,
ಹಾಂ, ಓಕೆ.
ಹೌದು,
ಹಂಗೆ ಮೇಂಟೈನ್ ಮಾಡ್ಕೊಳ್ಳಿ ಪ್ಲೀಸ್ ಬ್ರದರ್.
ನಿಮ್ಗಳದ್ದು ಏನು ಹೇಳ್ಬಾರ್ದು ತಾನೆ ಡೈರೆಕ್ಟ್ರ್ ಹತ್ರ?
ಜುಲೈ ನೈನ್ಟೀನ್ತ್ ಆದಮೇಲೆ ಪಾರ್ಟಿ ಕೊಡಿಸ್ತೀನಿ ಪಕ್ಕಾ ಬ್ರೋ, ಪಕ್ಕಾ.
ಹಾಂ, ಪಕ್ಕ ಪಕ್ ಪಕ್ಕ ಹಂಗಾರೆ.
ನಮ್ಮ cinema ನಮ್ಮ ಜೊತೆ ನೋಡಿ ಜುಲೈ ನೈನ್ಟೀನ್ತು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.
ಹಾಂ,
ಅದಾದಮೇಲೆ ಹೋಗಿ ಪಾರ್ಟಿ ಮಾಡೋಣ ಪಕ್ಕಾ ಬ್ರದರ್.
ಡನ್ ಡನ್. ಹಂಗಾರೆ ಅರುಣ್ ಸರ್ನ ಕರೆದು ಬಿಡೋಣ.
ಕ್ರೀರಿ ಕ್ರೀರಿ.
Arun sir,
Hi bro, ಹೇಗಿದ್ದೀರಾ?
hi hi sir, hi sir. ಓ ಸರ್, ಈ ಈಗ ತಾನೇ ನಿಮ್ಮ ಬಗ್ಗೆನೇ ಎಲ್ಲ ಮಾತಾಡ್ತಿದ್ವಿ ಸರ್.
ಹೌದಾ? ಏ thanks. ನಮ್ಮ ಹುಡುಗರು ಸಿಕ್ಕಾಪಟ್ಟೆ discipline.
ಹಾಂ sir.
Thank you for coming cycle gap.
ಹಾಂ, ಇರಲಿ ಇರಲಿ ಸರ್.
ನೀವು ಇಲ್ಲಿಗೆ ಬಂದಿರೋದಕ್ಕೆ ತುಂಬ ಖುಷಿಯಾಗೋಯ್ತು.
ಹಾಂ ಸರ್.
ಸರಿ, ನಿಮ್ಮ ಕೆಲಸ ನೀವು ಶುರು ಮಾಡಿ. yes sir.
Sir okay. Hi hello ಎಲ್ರಿಗೂ ನಮಸ್ಕಾರ. cycle gap ಯೂಟ್ಯೂಬ್ ಚಾನಲ್ಗೆ ಜೀರೋ ಇದೇ ಜುಲೈ ನೈನ್ಟೀನ್ತ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಿಲೀಸ್ ಆಗ್ತಿದೆ. ಆ ಚಿತ್ರದ ತಂಡದವ್ರು ನನ್ನ ಜೊತೆಗಿದೆ ಹಾಗೂ ಡೈರೆಕ್ಟರ್ ಸರ್ ಇದ್ರೆ ಬನ್ನಿ ಮಾತಾಡ್ಸ್ಕೊಂಡು. ಸರ್ ನಮಸ್ತೆ.
ಸರ್ ನಮಸ್ತೆ, thank you for coming cycle ಗ್ಯಾಪ್ಗೆ welcome.
sir.
Thank you thank you thank you sir.
ಗ್ಯಾಪಲ್ಲಿ ಏನೇನು ಮುಗಿಸ್ಕೊಂತೀರೋ ಮುಗಿಸ್ಕೊಂಬಿಡಿ.
ನೀವು ಬರೋ ಗ್ಯಾಪಲ್ಲಿ ಇವರಿಬ್ಬರು ಏನೋ ಮಾತಾಡ್ತಿದ್ರು, ಕೇಳಿ ಸರ್.
ಹಾಂ, ಅವ್ರು ಮೋಸ್ಟ್ಲಿ ನಮ್ಮ ಪಿಕ್ಚರ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿರ್ತಾರೆ ಅನ್ಕೊತೀನಿ, right?
ಹೌದು sir.
ಹೌದು sir, hundred percent. Live trailer ತೋರಿಸ್ತಾ ಇದ್ದೀವಿ ಇವ್ರಿಗೆ.
Yes, fantastic, love you.
ಏನು ಸರ್ ಇಲ್ಲೂ ಬಿಟ್ಕೊಡ್ಲಿಲ್ವಾ sir?
Yes sir.
Sir, ಈ ಚ ವಿದ್ಯಾರ್ಥಿ ವಿದ್ಯಾರ್ಥಿನ ಟೈಟ್ಲ್ ಹೇಗೆ ಉಟ್ಕೋತು, ಅದೊಂದು ನನಗೆ ಕ್ಯೂರಿಯಾಸಿಟಿ ಇದೆ.
Sir very simple. ನಮ್ಮ ನಾವು ಚಿಕ್ಕ ವಯಸ್ಸಲ್ಲಿಂದ ಕಾಲೇಜ್ ಡೇಸಲ್ಲಿ, ಹೈಸ್ಕೂಲ್ ಡೇಸಲ್ಲಿ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, welcome on stage, welcome on sports, welcome on ground, welcome ಈ ಥರ ಹೇಳ್ತಾ ಇದ್ರಲ್ಲ, ಅದು ಕೇಳಿ ಕೇಳಿ ಇತ್ತು.
okay. ಹಾಂ ಹಾಂ
ಮತ್ತು ಅದರಲ್ಲಿ ಟೈಟ್ಲಲ್ಲಿ ಒಂದು ಕ್ಯೂಟ್ನೆಸ್ ಇದೆ. ಎಕ್ಸಾಂಪಲ್ ನಿಮಗೆ ಅದನ್ನು ಹೇಳಬೇಕಾದ್ರೂ ಇಲ್ಲೊಂದು ಸ್ಮೈಲ್ ಕೂತಿರುತ್ತೆ, ಮತ್ತು ಅಟ್ರಾಕ್ಟ್ ಆಗ್ತಿತ್ತು.
ಓಕೆ
ಮತ್ತು ನಂಗೆ ಶುದ್ಧವಾಗಿ kannada ಟೈಟ್ಲೇ ಬೇಕಾಗಿತ್ತು. ಮತ್ತು ಕಾಲಿಂಗ್ ಅನೌನ್ಸಿಂಗ್ ಟೈಟ್ಲ್ ಅಂತ ಹೇಳ್ತೀವಿ ನಾವು, ಆ ಅನೌನ್ಸಿಂಗ್ ಇದೆ.
ಕರೆಕ್ಟ್
ಕಾಲಿಂಗ್ ಅಂದರೆ ಇನ್ವಿಟೇಷನ್ ಅಲ್ವಾ ಸರ್ ಆಡಿಯನ್ಸಿಗೆ. ಈಗ ನಿಮ್ಮ cycle gap ಆಡಿಯನ್ಸ್ ಏನು ನೋಡ್ತಿದ್ದಾರೆ ಅವರಿಗೆ ಒಂದು ಇನ್ವಿಟೇಷನ್ಸ್ ಥರ, ಏ ಬನ್ನಿ ಒಳಗಡೆ ನೋಡಿ ವಿಡಿಯೋನ ಅಥವಾ ಥಿಯೇಟ್ರಿಗೆ ಬನ್ನಿ ಅನ್ನೋದೇನೋ ನಾವು ಹೇಳ್ತೀವಲ್ಲ, ಆ ಇನ್ವಿಟೇಷನ್ ಸರ್ ಅಷ್ಟೆ.
ಕರೆಕ್ಟ್ ಹೌದು ಕರೆಕ್ಟ್ ಹ್ಞೂ ಓಕೆ ಸರ್, ಎಷ್ಟೋ ವಿದ್ಯಾರ್ಥಿಗಳ cinema ಅಂತ ಬರ್ತಾ ಇರ್ತವೆ, ಈ ಪರ್ಟಿಕ್ಯುಲರ್ cinema ಏನು ಸ್ಪೆಷಲ್ ಇರುತ್ತೆ ಸರ್ ಈಗ?
ಸರ್ ಹಂಡ್ರೆಡ್ ಪರ್ಸೆಂಟ್ ಮೊದಲನೇ ನೀವೇ ನೋಡಿ, ವಿದ್ಯಾರ್ಥಿ ವಿದ್ಯಾರ್ಥಿ ಟೈಟ್ಲ್ ಒಂದು ಪಾಸಿಟಿವ್ ವೈಬ್ಸ್ ಅಂದರೆ ಅಲ್ಲಿಂದನೇ ಶುರು ಆಗುತ್ತೆ.
ವಿದ್ಯಾರ್ಥಿನಿಯರೇ. ಹೌದು
ಮತ್ತು ಪೋಸ್ಟರ್ ಡಿಸೈನು, ಈಗ ಏನಂದರೆ ಆಡಿಯನ್ಸು ಅವರು ಡಿಸೈಡ್ ಆಗ್ಬಿಡ್ತಾರೆ ಸರ್. ನಿಮ್ಗೇನು ಅಂದರೆ ಒಂದು cinema ಅನೌನ್ಸ್ ಆಗಿದ್ದ ಫಸ್ಟ್ ಡೇನೇ ಅವರಿಗೆ ಒಂದು ಪೋಸ್ಟರ್ ಆಗಿರೋದು, ಒಂದು ಟೈಟಲ್ ಆಗಿರೋ ತಕ್ಷಣ ಅವ್ರಿಗೆ ಗೊತ್ತಕ್ಷಣ ಮನಸ್ಸಿಗೆ ಒಂದು ಗೊತ್ತಾಗ್ಬಿಡುತ್ತೆ ಅವರಿಗೆ, ಓಕೆ ಇದು ವರ್ಕ್ ಆಗುತ್ತೆ ಅನ್ನೋದಕ್ಕಿಂತ ಇದನ್ನು ನೋಡಬೇಕು ಅನ್ನೋದು ಗೊತ್ತಾಗುತ್ತೆ.
ಹೌದು
ಫಸ್ಟ್ ಗೊತ್ತಾಗಿದ ತಕ್ಷಣ ಅದು ಫಸ್ಟ್ ಸೆನ್ಸಲ್ಲೇ ಗೊತ್ತಾಗ, ಈಗ ಫಸ್ಟ್ ಲವ್ ಇದೆಯಲ್ಲ ಸರ್, ಆ ಥರ ಫಸ್ಟ್ ಟೇಸ್ಟ್ ಫಸ್ಟ್ ಲವ್
ಹೌದು. ಅಂದರೆ ನೀವು ಜಾಸ್ತಿ cinema ಲವ್ ಮಾಡ್ತೀರಾ ಕಾಣಿಸುತ್ತೆ.
ಎಸ್, ಹಂಗಾಗಿ ಹಂಗೆ ಗೊತ್ತಾಗುತ್ತೆ. ಅದಾದಮೇಲೆ ಏನಂದರೆ ಪೋಸ್ಟ್ರು ಮಾಡಿ ಚೆನ್ನಾಗಿ ಮಾಡಬೇಕು, ಸಾಂಗ್ ಚೆನ್ನಾಗಿ ಮಾಡಬೇಕು, ಮುದ್ದಾದ ಹೀರೋ ಹೀರೋಯಿನ್ಗಳು ಇರಬೇಕು. ಸೊ ಈ ಥರದ್ದು ಒಂದೊಂದೇ ಆ್ಯಡ್ ಮಾಡ್ಕೊಂಡ್ರೆ ಅವರಿಗೆ ಒಂದು ಟ್ರಸ್ಟ್ ಶುರುವಾಗುತ್ತೆ. ಆ ಟ್ರಸ್ಟೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ಕರೆಕ್ಟ್. ಓಕೆ ಅಮರ್, ನಿಮ್ಮ ಇಂಟ್ರೋ ಹೇಗಾಯಿತು ಈ ಸಿನಿಮಾಗೆ?
ಈ ಸಿನಿಮಾಕ್ಕ ಸೊ ನನ್ನ ಹೆಸರು ಅಮರ್ ಅಂತ.
Okay
and basically ನಾನೊಬ್ಬ ಥಿಯೇಟರ್ ಆರ್ಟಿಸ್ಟ್ ಆಗಿದ್ದೆ and and also national champion in gymnastics.
okay okay
So ಅದರಿಂದ ನಂಗೆ ತುಂಬ ಅಡ್ವರ್ಟೈಸ್ಮೆಂಟ್ಸ್ಗಳು ಸಿಗ್ತಾಯಿತ್ತು. ಆ್ಯಂಡ್ ನನ್ನನ್ನು ನಾನೇ ಟಿ ವಿ ನೋಡಿಕೊಂಡು ಆಸೆ ಹುಟ್ಬಿಡ್ತು ಆ್ಯಕ್ಟರ್ ಆಗಬೇಕು ಅಂತ.
okay
and ತುಂಬ ಕಡೆ ಹೋಗಿ ಆಡಿಷನ್ಸ್ ಕೊಟ್ಟಿದ್ದೀನಿ, ಮೋರ್ ದೆನ್ ಒಂದು one fifty two hundred auditions ಕೊಟ್ಟಿದ್ದೀನಿ.
okay
ಅದೇ ಥರ ಈ ಥರ ಒಬ್ಬರು ಪರಿಚಯ ಆದರು, ಇಲ್ಲೂ ಬಂದು ಆಡಿಷನ್ ಕೊಟ್ಟೆ, ಹಾಗೆ ಸರ್ ಸೆಲೆಕ್ಟ್ ಮಾಡಿಕೊಂಡ್ರು.
ಓಕೆ ಮ್ಯಾಮ್, ನಿಮ್ಮ ಸೆಲೆಕ್ಷನ್ ಈ ಸಿನಿಮಾಕ್ಕೆ ಹೇಗಾಯ್ತು?
ಸೊ ನನ್ನ ಹೆಸರು ಮಾನಸ್ವಿ.
ಓಕೆ
ಆ್ಯಂಡ್ ನಾನು ಆಡಿಷನ್ಸ್ ಕೊಟ್ಟಿದ್ದೀನಿ, ತುಂಬ ಆಡಿಷನ್ಸ್ ಕೊಟ್ಟಿದ್ದೀನಿ ಸರ್. ಆಡಿಷನ್ ತಗೊಳ್ಳೋಕ್ಕಿಂತ ಮುಂಚೆ ನಾನು ಯಾವ ಶೋಸಲ್ಲೂ ವರ್ಕ್ ಮಾಡಿರಲಿಲ್ಲ. ಇದೇ ನನ್ನ ಫಸ್ಟ್ ಹೆಜ್ಜೆ, ಮೂವಿಗೆ ನನ್ನ ಫಸ್ಟ್ ಹೆಜ್ಜೆ. ಸೊ ತುಂಬ ಖುಷಿ ಆಗ್ತದೆ. ಆ್ಯಂಡ್ ಆಡಿಷನ್ ಕೊಟ್ಟೆ, ಸರ್ ಸೆಲೆಕ್ಟ್ ಮಾಡಿದ್ರು ಹಾಗೆ.
ಓಕೆ, ಈ ಸಿನಿಮಾದಲ್ಲಿ ಸರ್ ಹೇಳ್ತಾ ಇದ್ರು ಒಳಗಡೆ ಮಕ್ಕಳ ಥರ ನೋಡ್ಕೊಂಡಿದ್ದಾರೆ ಅರುಣ್ ಸರ್ ನಮ್ಮನ್ನ ಅಂತ.
ಹೌದು.
ಹೇಗೆ ಸೆಟ್ಟಲ್ಲೆಲ್ಲ ಹೇಗಿರ್ತಾ ಇದ್ರು ಇವ್ರುಗಳು?
ಇಲ್ಲ, ಆ್ಯಕ್ಚುಲಿ ಮಕ್ಕಳ ಥರ ಏನು ನೋಡ್ಕೊಂಡಿಲ್ಲ, ಪ್ರಾಮಿಸ್ಲಿ ಪ್ರೊಫೆಷನ್ನಾಗಿ ನೋಡ್ಕೊಳಕ್ಕೆ ಟ್ರೈ ಮಾಡಿದ್ದೀನಿ.
ಓಕೆ
ಆನೆಸ್ಟಾಗಿ ಹೇಳಬೇಕು. Because of ಏನು ಅಂದರೆ ಎಲ್ಲಿ ಸ್ಟ್ರಿಕ್ಟ್ ಮಾಡಬೇಕು ಅದು ಸ್ಟ್ರಿಕ್ಟ್ ಮಾಡಿದ್ದೀನಿ, ಎಲ್ಲಿ ಅವರಿಗೆ ಲಿಬರ್ಟಿ ಕೊಡಬೇಕು ಅಲ್ಲಿ ಕೊಟ್ಟಿದ್ದೀನಿ. Because of ಏನು ಅಂದರೆ ಅವರನ್ನು ತುಂಬ ಇಷ್ಟಪಡ್ತಾ ಇದ್ದೆ. Because of ಏನಂದರೆ ಅವರು ಅಲ್ಟಿಮೇಟ್ಲಿ ಏನಂದರೆ ನೈನ್ಟೀನ್ತ್ ಆದಮೇಲೆ ಅವ್ರ ಇಂಡಿ ಇಂಡಿಪೆಂಡೆಂಟ್ ಜರ್ನಿ ಶುರು ಆಗುತ್ತೆ.
ಕರೆಕ್ಟ್.
ಸೊ ಆ ಜರ್ನಿಗೆ ನಾವೇನಂದರೆ ತುಂಬ ಸಪೋರ್ಟಿವ್, ಎಲ್ಲಿ ತಪ್ಪು ಮಾಡ್ತಾರೆ, ಎಲ್ಲಿ ತಪ್ಪು ಮಾಡಬಾರ್ದು, ಎಲ್ಲಿ ತಪ್ಪು ಮಾಡಬೇಕು ಅನ್ನೋದು ನನಗೆ ತುಂಬ ಜ್ಞಾನ ಇತ್ತು. ಹಾಗಾಗಿ ಅವರಿಗೆ ವರ್ಕ್ಶಾಪ್ ಮಾಡಿಸಿದ್ದೆ. ಅವರು ವಿತೌಟ್ ಸ್ಕ್ರಿಪ್ಟು ಇಡೀ ಪಿಕ್ಚರ್ನ ಆ್ಯಕ್ಟ್ ಮಾಡೋದಕ್ಕೆ ರೆಡಿ ಮಾಡಿಬಿಟ್ಟಿದ್ದೆ.
ಓಕೆ
ವಿತೌಟ್ ಸ್ಕ್ರಿಪ್ಟೇ ಬೇಕಿರಲಿಲ್ಲ. ಅವರು ಸ್ಕ್ರಿಪ್ಟ್ ನೋಡ್ ನೋಡ್ಕೊತಾ ಇದ್ದು ನಾವು ನೋಡ್ ಅವ್ರ ಕೈಲಿ ಯಾರ ಹತ್ರನೂ ಸ್ಕ್ರಿಪ್ಟ್ ಇರಲಿಲ್ಲ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ.
ಬೌಂಡ್ ಬೌಂಡ್ ಸ್ಕ್ರಿಪ್ಟ್ ಕೊಟ್ಟಿದ್ದೆ. ಶೂಟಿಂಗ್ ಸ್ಪಾಟಲ್ಲಿ ಅವ್ರು ಏನು ಗೊತ್ತಾ, ಬೆಳಗ್ಗೆ ಕಾಸ್ಟ್ಯೂಮ್ ಹಾಕೊಂಡು ಮೇಕಪ್ ಹಾಕೊಂಡು ಯಾವ ಸೀನು ಈ ಸೀನ್ ಅಂತ ಹೇಳಿದ್ರೆ ಆ ಸೀನಿಗೆ ಎಲ್ಲ ರೆಡಿ, ಎಲ್ಲರ ಬಾಯಲ್ಲೂ ಡೈಲಾಗ್ಸ್ ಇತ್ತು, ಏನು ಮಾಡಬೇಕು ಅಂತ ಗೊತ್ತಿತ್ತು, ಯಾರಿಗೆ ಏನೇನು ಮಾಡಬೇಕು ಅಂತ ಗೊತ್ತಿತ್ತು. Just shoot. ಆಮೇಲೆ ನಾವು ಇಡೀ ಪಿಕ್ಚರನ್ನು ಮ್ಯಾಕ್ಸಿಮಮ್ ಒನ್ ಟೇಕ್, ಎರಡು ಟೇಕ್, ಮೂರು ಟೇಕ್ ಅಷ್ಟೇ. ಅದ್ರ ಮೇಲೆ ನಾವು ಶೂಟೇ ಮಾಡಿ ಇಡೀ ಸಿನ್ ಇಡೀ ಸಿನಿಮಾನೇ ಶೂಟ್ ಮಾಡಿಲ್ಲ ನಾವು.
ಜಾಸ್ತಿ ಟೇಕ್ಸ್ ಏನು ತೊಗೊಳ್ಳಿಲ್ಲ. ಓಕೆ ಓಕೆ
not only ಇವರು, ಯಾವ ಆ್ಯಕ್ಟ್ರನ್ನೂ ಶೂಟ್ ಮಾಡಿಲ್ಲ ನಾವು.
ಹ್ಞೂ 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 ಹ್ಞೂ
ಹಂಗೆ ಹಂಗೆ ಕ್ವಿಕ್ಕಾಗಿ ಆಗಿದೆ.
ಓಕೆ
ಸೊ ಆ ಲವ್ಲಿನೆಸ್ ಮತ್ತು ಆ ಮೆಮೊರಿ ಪವರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಕಾನ್ಫಿಡೆಂಟ್ ಹೇಳ್ಬಲ್ಲೆ.
ಸೊ ಅದಕ್ಕೆಲ್ಲ ಟ್ರೈನ್ ಮಾಡಿರೋದು ನಮ್ಮ Arun sir.
Arun sir okay
Almost twenty twenty five days workshop ತೊಗೊಂಡ್ರು.
okay
ಬೆಳಗ್ಗೆ ಬಂದರೆ ರಾತ್ರಿನೇ ಹೋಗ್ತಿದ್ವಿ ಮನೆಗೆ.
ಓಕೆ ಸರ್, ಈ ಕಂಟೆಂಟ್ ಎಲ್ಲಿಂದ ತಂದಿದ್ರಿ? ಅಂದರೆ ಯಾವ ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಏನಾರು ಇದೆಯಾ ಸರ್ ಈ ಕತೆ?
ಸರ್ ಇಲ್ಲ ಸರ್, ಆ್ಯಕ್ಚುಲಿ ಇದು ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಮ್ಯಾಥಮೆಟಿಕ್ಸ್ ಫಾರ್ಮೇಟ್ ಸ್ಕ್ರಿಪ್ಟ್. ಇದೇನಂದರೆ ಫಸ್ಟು ನನ್ನ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿಕೊಂಡೆ, ಕತೆ ಡಿಸೈನ್ ಮಾಡಿಲ್ಲ.
ಓಕೆ
ನಾನು ಸುಳ್ಳು ಹೇಳೋಕ್ಕೆ ರೆಡಿ ಇಲ್ಲ, ನನ್ನ ಕತೆನೇ ಅಂದ್ಕೊಂಡಿಲ್ಲ ಸರ್, ಪ್ರಾಮಿಸ್ಲಿ. ಫಸ್ಟು ಒಂದು ಕ್ಯಾರೆಕ್ಟರ್, ಮೇನ್ ಚಂದನ್ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಆ ಕ್ಯಾರೆಕ್ಟರ್ ಡಿಸೈನ್ ಮಾಡಿಕೊಂಡಾಗ ಹೊಸಬನ್ನ ಮಾಡಿಸ್ಬೇಕು ಅಂತ ಡಿಸೈಡ್ ಆಯಿತು. ಹೊಸಬನ್ನ ಮಾಡಿಕೊಂಡ್ರೆ ಅವರಿಗೆ ಸಪೋರ್ಟಿವ್ ಆಗಿ ಕ್ಯಾರೆಕ್ಟರ್ಸ್ ಬೇಕು.
ಕರೆಕ್ಟ್.
ನಾಲ್ಕು ಕ್ಯಾರೆಕ್ಟರ್ನ ಮಾಡ್ಕೊಂಡೆ. ಈ ನಾಲ್ಕು ಕ್ಯಾರೆಕ್ಟ್ರಿಗೆ ಏನೇನು ಕ್ಯಾರೆಕ್ಟರೇಷನ್ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ.
ಹ್ಞೂ ಹ್ಞೂ
ಅದಾದಮೇಲೆ ಈ ಕ್ಯಾರೆಕ್ಟ್ರಿಗೂ ಕಾನ್ಫ್ಲಿಕ್ಟ್ ಏನು ಇಡಬೇಕು, ಇವೆರಡು ಕ್ಯಾರೆಕ್ಟ್ರು ಈ ಕಾನ್ಫ್ಲಿಕ್ಟ್ ಇಟ್ಟು ಈ ಎರಡು ಕಾನ್ಫ್ಲಿಕ್ಟ್ ಮಧ್ಯೆ ಏನೋ ಒಂದು ಉಟ್ಟು ಉಟ್ಕೋಬೇಕು, ಎಮೋಷನ್ ಉಟ್ಕೋಬೇಕು. ಆ ಎಮೋಷನ್ ಏನು ಅಂತ ಉಟ್ಕೊಂಡು ಕಥೆಯಾಗಿ ಮಾರ್ಪಟ್ಟಿದ್ದು cinema ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.
ಏನೋ ಒಂಥರ ಮೈಂಡ್ ಗೇಮ್ ಥರ ಹೇಳ್ತಿದ್ದೀರ.
ಎಕ್ಸಾಕ್ಟ್ಲಿ cinema ಹಂಗೆ ಇದೆ ನಿಮಗೆ.
ಕರೆಕ್ಟ್. ಹಾಂ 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 ಓಕೆ. ನೀವುಗಳು ಪಾತ್ರ ಆಗ್ಬೇಕಂದ್ರೆ ಆ ಡೈಲಾಗ್ಸ್ ಆಗಲಿ, ಆ ಪ್ರಿಪ್ರೇಷನ್ ಆಗಲಿ ಹೇಗಿತ್ತು ನಿಮ್ಗಳದು?
ತುಂಬ ಚೆನ್ನಾಗಿತ್ತು. ಅದೇ ಹೇಳೋದಲ್ಲ, ವರ್ಕ್ಶಾಪ್ ಎಕ್ಸ್ಪೆಷಲಿ ನಾವು ಇಲ್ಲಿಗೆ ಬಂದು ಫಸ್ಟ್ ಡೇ ವರ್ಕ್ಶಾಪಲ್ಲೇ ಫುಲ್ಲು ಕ್ಲೋಸ್ ಆಗಿದ್ವಿ. ಆ್ಯಂಡ್ ಹೆಂಗೆ ಮಾಮೂಲಿ ಫ್ರೆಂಡ್ಸ್ ಆಗಿ ಫನ್ ಹೆಂಗೆ ಮಾಡ್ತಾಯಿದ್ವಿ ಅದೇ ಥರ ಮೂವಿಲೂ ತೋರಿಸಿರೋದು.
Okay
but ಅಲ್ಲಿ ಸ್ವಲ್ಪ ಜಾಸ್ತಿ ರ್ಯಾಗಿಂಗ್ ಅದೆಲ್ಲ ಆ್ಯಟಿಟ್ಯೂಡ್ ಜಾಸ್ತಿ ಇತ್ತು.
okay
ನಮ್ಗೆ ಅಷ್ಟೊಂದೇನು ಕಷ್ಟ ಆಗಿಲ್ಲ, ಯಾಕಂದರೆ twenty twenty five days workshop ಆಗಿತ್ತು. ಆ್ಯಂಡ್ ಶೂಟಿಂಗಲ್ಲೂ ಅಷ್ಟೇ ಹಿಂದಿನ ದಿನವೇ ಸ್ವಲ್ಪ ರೀಕಾಲ್ ಮಾಡ್ಕೋತಾ ಇದ್ವಿ.
okay
ಕಷ್ಟ ಏನೂ ಅನಿಸಿಲ್ಲ. ಡೈರೆಕ್ಟರ್ ಹೇಳ್ದಂಗೆ ಒನ್ ಆರ್ ಟು ಟೇಕ್ ಅಷ್ಟೇ.
ಓಕೆ ನಿಮ್ಮ ಬಗ್ಗೆ
ನನಗೆ ಆ್ಯಕ್ಚುಲಿ ಒಬ್ಬ ಆ್ಯಕ್ಟರ್ಗೆ ಏನೇನು ಬೇಕಾಗಿದೆ ಅದೆಲ್ಲ ನಾನು ತುಂಬ ವರ್ಷದಿಂದಲೇ ಮಾಡ್ತಾ ಇದ್ದೆ.
Okay
For example fight, gymnastics, gym, acting workshops ತುಂಬ ಕಡೆ ತೊಗೊತಾ ಇದ್ದೆ. ಆ್ಯಂಡ್ ಈ ಕ್ಯಾರೆಕ್ಟರ್ಗೆ ಏನಂದರೆ ಮುಖ್ಯವಾಗಿ ನಮ್ಮ ಅರುಣ್ ಸರ್ ಮಾಡಿಸಿದ್ರು twenty twenty five days workshop.
okay
ಅದು ತುಂಬ ಹೆಲ್ಪ್ಫುಲ್ ಆಗಿತ್ತು. ಸ್ಕ್ರಿಪ್ಟ್ ಕೊಟ್ಟರು, ಒಂದೊಂದು ಸ್ಕ್ರಿಪ್ಟ್ನ ನಾವು ಡೈಲಿ ಓದ್ತಾ ಇದ್ವಿ. ಏನು ನಮಗೇನು ಅನಿಸ್ತು ನಾವು ಸರ್ಗೆ ಹೇಳ್ತಾ ಇದ್ವಿ, ಸರ್ಗೆ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅವ್ರು ನಮಗೆ ಹೇಳ್ತಾಯಿದ್ರು.
okay
ಸೊ ಆ ಥರ ತುಂಬ ಡಿಸ್ಕಸ್ ಮಾಡಿ ಮಾಡಿ ಒಂದು ಇಳಿದ್ವಿ ಸರ್ ಕ್ಯಾರೆಕ್ಟರ್ ಒಳಗೆ.
okay school days ಏನಾರು ಜ್ಞಾಪಕ ಆಯ್ತಾ? ಅರುಣ್ ಸರ್ ಏನಾರು ಆ ಕ್ಯಾರೆಕ್ಟರ್ ಹೇಳ್ತಿರ್ಬೇಕಾದ್ರೆ ಸ್ಕೂಲ್ ಡೇಸಲ್ಲಿ ಏನಾರು ಜ್ಞಾಪಕ ಆಯ್ತಾ? ಈ ಥರ ತರಲೆ ಮಾಡಿರ್ಲಾರ್ದು ಆನ್ ಸ್ಕ್ರೀನಲ್ಲಿ ಮಾಡ್ತಾ ಇದೀವಲ್ಲ ಅಂತ ಏನಾರು ಅನಿಸ್ತಾ?
ನನಗೆ ಯಾವುದು ಸ್ಕೂಲ್ ಡೇಸಲ್ಲಿ ಈ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಸೊ ಈ ಮೂವಿಲಿ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ತುಂಬ ಖುಷಿ ಆಯಿತು. ಸ್ಕೂಲಲ್ಲಿ ಆ ಥರ ಬಿಡ್ತಾನೆ ಇಲ್ಲ, ತುಂಬ ಸ್ಟ್ರಿಕ್ಟು ನಮ್ಮ ಸ್ಕೂಲು ಕಾಲೇಜು.
ಓಕೆ
ಸೊ ಆ ಥರ ಎಲ್ಲ ಈ ಮೂವಿಲಿ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ದೀನಿ.
ನೀವು ಹೇಳೋದಾದ್ರೆ?
ನನಗೆ ಆ್ಯಕ್ಚುಲಿ ಅವರು ಟೈಟ್ಲ್ ಹೇಳಿದಾಗನೇ ತುಂಬ ಎಕ್ಸೈಟ್ ಆಗ್ಬಿಟ್ಟೆ ನಾನು. ಸೊ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂದರು.
ಹಾಂ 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 ವಿದ್ಯಾರ್ಥಿನಿಯರು.
ಓಕೆ, ಇದೊಂದು ಕಾಲೇಜ್ entertainment cinema ಅಂತ ಅವಾಗಲೇ ಒಂದು ಗಟ್ ಫೀಲಿಂಗ್ ಇತ್ತು.
Okay
ಕತೆ ಕೇಳಿದಾಗ ಕೂಡ ಓಕೆ ಸೂಪರ್ ಆಗಿದೆ, ಸ್ಟೂಡೆಂಟ್ಸ್ ಎಲ್ಲ ತುಂಬ ಎಂಜಾಯ್ ಮಾಡ್ತಾರೆ, ಸೊ ನಾನು ಎಷ್ಟು ಎಂಜಾಯ್ ಮಾಡ್ತೀನಿ ಅದು ಅವರು ಎಂಜಾಯ್ ಮಾಡ್ತಾರೆ ಅಂತ ಒಂದು ಇದಿತ್ತು. ಸೊ ತುಂಬ excited ಆಗಿ ಮಾಡಿದೆ.
okay okay sir, Arun sir, ಸಿನಿಮಾಗೆ ಇನ್ವಿಟೇಷನ್ ಅಂದರೆ ಹಾಡುಗಳು, ಪೋಸ್ಟ್ಗಳು ತುಂಬ ಸಕ್ಕತ್ತಾಗಿ ಮೂಡಿ ಬಂದಿದೆ. ಆಮೇಲೆ ಚಂದನ್ ಶೆಟ್ಟಿ ಅವರ ಪಾತ್ರ ಹೇಳೋದಾದ್ರೆ ಸರ್?
ಮೊದಲನೇದಾಗಿ ನಿಮಗೆ ಪೋಸ್ಟರ್ಸ್ ಎಲ್ಲ ನೋಡಿದಿರ, ಪೋಸ್ಟರ್ಸಲ್ಲೂ ನಾನು ಸಿಗ್ನೇಚರ್ನ ಯೂಸ್ ಮಾಡಿದ್ದೀನಿ, ಅಂದರೆ ಲೈನ್ಸನ್ನು ಯೂಸ್ ಮಾಡಿದ್ದೀನಿ.
ಹೌದು.
ಅಂದರೆ ಸ್ಟೂಡೆಂಟ್ ಅಂದ ತಕ್ಷಣ ಫಸ್ಟ್ ನಮಗೆ ನೋಟ್ಬುಕ್ಕು ಸ್ಟ್ರೈಟಾಗಿ ಬರಿಬೇಕಂಡ್ರೋ ನೀಟಾಗಿ ಬರಿಬೇಕಂಡ್ರೋ ಅಂತ. ಸೊ ಅದನ್ನು ಸಿನಿಮಾದಲ್ಲೂ ಹಂಗೇ ನೀಟಾಗಿ ಇವರೆಲ್ಲ ಬರೆದಿದ್ದಾರೆ, ಇವ್ರು ಇವ್ರ ಪಾತ್ರಗಳನ್ನ ಬರೆದಿದ್ದಾರೆ, ಇಡೀ ಸ್ಕ್ರೀನ್ ಮೇಲೆ ಬರೆದಿದ್ದಾರೆ.
ಓಕೆ.
ಸೊ ಅದೊಂದು ಕಾನ್ಸೆಪ್ಟು. ಎರಡನೇ ಸಾಂಗ್ಸ್ ವಿಚಾರಕ್ಕೆ ಬರ್ತೀನಿ ನಾನು. ಸಾಂಗ್ಸು ಆ್ಯಕ್ಚುಲಿ ವಿಜಯ್ ವಿಜಯ್ ಕೃಷ್ಣ ಅವ್ರು ಮಾಡಿದ್ದಾರೆ. ಈ ಪಿಕ್ಚರ್ಗೆ ಆ್ಯಕ್ಚುಲಿ ಇಬ್ಬರು ಮ್ಯೂಸಿಕ್ ಡೈರೆಕ್ಟರು.
ಹ್ಞೂ ಹ್ಞೂ ಓಕೆ
ಸೊ ಒಂದು ವಿಜಯ್ ಕೃಷ್ಣ, ವಾಸು ದೀಕ್ಷಿತ್ ಮಾಡಿದ್ದಾರೆ. ಚೇತನ್ ಕುಮಾರ್ ಲಿರಿಕ್ ಬರ್ದು, ವಾಸುಕಿ ವೈಭವ್ ಚೇತನ್ ಕುಮಾರ್ ಲಿರಿಕ್ ಬರ್ದಿದ್ದಾರೆ, ಚಂದನ್ ಸಾಂಗ್ ಹಾಡಿದ್ದಾರೆ.
ಓಕೆ
ಸೊ ಈ ಪಾ ಈ ಚಂದನ್ ಸರ್ನ ಮೀಟ್ ಮಾಡೋ ಹೋಗೋ ಅಷ್ಟರಲ್ಲಿ ಈ ಪಿಕ್ಚರ್ದು ಸಾಂಗ್ ಎಲ್ಲ ಕಂಪ್ಲೀಟ್ ಆಗಿ ಹೋಗಿತ್ತು. ಹಂಗಾಗಿ ಅವರು ಮ್ಯೂಸಿಕ್ ಆಗಿ ಒಳಗಡೆ ಹಾಕಾಗಿಲ್ಲ, ಒಂದು ಒಂದು ಸಾಂಗ್ ಹಾಡಿದ್ದಾರೆ ಹಂಗೆ ಹಂಗೆ ಇದು. ಇನ್ನೊಂದು ಅವ್ರ ಪಾತ್ರದ ಬಗ್ಗೆ ನೀವು ಕೇಳಿದ್ರಿ. ಫಸ್ಟ್ ಈ ಸಿನಿಮಾದಲ್ಲಿ ಲಾಸ್ಟ್ ಆಯ್ಕೆ ಅವರೇ, ಫಸ್ಟ್ ಆಯ್ಕೆ ಅಲ್ಲ, ಲಾಸ್ಟ್ ಆಯ್ಕೆ
ಓಕೆ. ಅವ್ನು ಕ್ಲಿಪ್ಪಿಂಗ್ ತೋರಿಸಿರ್ಬೇಕಾರೆ ಚೆನ್ನಾಗಿ ಅನ್ನಿಸ್ತದೆ ಸರ್ ಚಂದನ್ ಸರ್ ಪಾತ್ರ.
ಯಾವುದು ಲಾಸ್ಟ್ ಒನ್ನು.
ಹಾಂ,
ಸೊ ಆ ಟ್ರೈಲರಲ್ಲಿ ಏನಂದರೆ ಸರ್ ನಿಮಗೆ surprise element actually B side trailer ಈ ಕಮಿಂಗ್ ಟೆಂತ್ಗೆ ರಿಲೀಸ್ ಆಗುತ್ತೆ.
ಹೌದು. Okay.
B side trailer next ಬರೋ ಡೇಸಲ್ಲಿ ರಿಲೀಸ್ ಆಗುತ್ತೆ. ಸೊ ಹಂಗಾಗಿ ಅವ್ರ ಪಾತ್ರನ ಗೌಪ್ಯವಾಗಿ ಇನ್ನೂ ಗೌಪ್ಯವಾಗಿ ಇವಾಗ ಏನು ನೀವು ಟ್ರೈಲರ್ ನೋಡಿದ್ರೆ ಎ ಸೈಡು, ಬಿ ಸೈಡ್ ಟ್ರೈಲರಲ್ಲಿ ಅವ್ರದ್ದು ಎಸ್ಟಾಬ್ಲಿಷ್ಮೆಂಟ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅವ್ರ ಪಾತ್ರದ ತುಂಬ ಶೇಡ್ಸ್ ಇದೆ, not only ಒಂದು ಮೂರ್ನಾಲ್ಕು ಶೇಡಲ್ಲಿ ಬಂದು ಹೋಗ್ತಾರೆ. ಮತ್ತು ಇನ್ನೊಂದು ಗೋಸ್ಟ್ ಕ್ಯಾರೆಕ್ಟರ್ ಥರ ಬರುತ್ತೆ, ಒಂದು ಇಲ್ಯೂಷನ್ ಕ್ಯಾರೆಕ್ಟ್ರು ಬೇರೆ ಪ್ಲೇ ಮಾಡಿದ್ದಾರೆ, ಅದು ವಾಯ್ಸಲ್ಲಿ ಪ್ಲೇ ಮಾಡಿದ್ದಾರೆ.
Okay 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 sir Arun sir, ನೀವೇನೋ ಡೈರೆಕ್ಟರ್ ಆಗಿರಲಿಲ್ಲ ಅಂದ್ರೆ ನಿಜ ಜೀವನದಲ್ಲಿ ಏನಾಗಿರೋರು ನೀವು?
This a characterisation. ಸರ್ ನಾನು ಡೈರೆಕ್ಟರ್ ಆಗಿಲ್ಲ, ನಂಗೆ ತುಂಬ ಇಷ್ಟ ಅಗ್ರಿಕಲ್ಚರ್ ಆ್ಯಕ್ಚುಲಿ.
ಅಗ್ರಿಕಲ್ಚರ್. ನಾನು ಎಲ್ಲೋ ಟೀಚರ್ ಏನಾದ್ರು ಹೇಳ್ತಾರೋ ಅಂತ.
ನಾನೀಗಲೂ ಅಗ್ರಿ ಏ ಇಲ್ಲ ಇಲ್ಲ ಇಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಅಗ್ರಿಕಲ್ಚರ್. ನಾನು ಮಾಡಿದ್ದೀನಿ ಆ್ಯಕ್ಚುಲಿ cinema ಬರೋದಕ್ಕಿಂತ ಮುಂಚೆ ಟೂ ಇಯರ್ಸ್ ನಾನು ಅಗ್ರಿಕಲ್ಚರ್ ಮಾಡಿದ್ದೀನಿ.
ಓಕೆ.
ಬಟ್ ನಾನು I am from agriculture background family. ನಮ್ಮ ಫ್ಯಾಮಿಲಿ ಯಾರು ಎಜುಕೇ ಮತ್ತು ಸಿನಿಮಾದವ್ರು ಯಾರೂ ಇಲ್ಲ ನಮ್ಮ ಫ್ಯಾಮಿಲಿಲಿ.
ಹಾಂ. ಹ್ಞೂ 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 ಹ್ಞೂ
ಸೊ ಹಂಗಾಗಿ ನಾನು ಅಗ್ರಿಕಲ್ಚರೇ ನಂಗೆ ಈಗಲೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಗ್ರಿಕಲ್ಚರು.
ಹಾಂ ಸರ್, ಈಗ ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಂದರೆ ಸ್ಕೂಲ್ ಕಾಜ ಸ್ಕೂಲ್ ಕಾಲೇಜ್ ಕಾನ್ಸೆಪ್ಟ್ಗಳಿರ್ತವೆ. ಕೆಲವೊಂದು ಏನೇನೋ ಫೇಸ್ ಮಾಡ್ತಾ ಇರ್ತಾರೆ ಕಾಲೇಜ್ ಸ್ಟೂಡೆಂಟ್ಸ್ಗಳಾಗಲಿ, ಇವ್ರನ್ನ ಆ್ಯಸ್ ಅ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿ ಇಟ್ಕೊಂಡು ಆ ಕಾನ್ಸೆಪ್ಟ್ ಏನಾದ್ರು ತರೋದೇನಾದ್ರು ಇಟ್ಕೊಂಡಿದ್ದೀರಾ ಸರ್ ಈ cinema?
ಲೈಕ್ ಯಾವ ಥರ ಗೊತ್ತಾಗಿಲ್ಲ.
ಅಂದರೆ ಫಾರ್ ಎಕ್ಸಾಂಪಲ್ ಯಾವ್ದಾರು ರ್ಯಾಗಿಂಗ್ ಮಾಡ್ತಾ ಇರ್ತಾರೆ, ಅದೇ ಯಾವ್ದಾರ ಮೊಬೈಲಲ್ಲಿ ವೀಡಿಯೋ ಶೂಟ್ ಮಾಡಿ ಹಾಕಿರೋದು ಆ ಥರದ್ದು ಇರುತ್ತೆ, ಆ ಥರದ್ದು ಯಾವ್ದಾರ ಕಾನ್ಸೆಪ್ಟ್ ಏನಾದ್ರು ಇರುತ್ತೆ?
ಓಕೆ, ಇಲ್ಲ, ಇಲ್ಲೇನು ಅಂದರೆ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಒಂದು ಸ್ವಲ್ಪ ಅಪ್ಗ್ರೇಡ್ cinema ಇದು, ಅಪ್ಗ್ರೇಡ್ cinema. ಯೂಶಲಿ ಇದರಲ್ಲಿ ರ್ಯಾಗಿಂಗ್ ಇದೆ, ಬಟ್ ಅದು ಮೇನ್ ಟ್ರ್ಯಾಕ್ ಅಲ್ಲ. ಲವ್ ಇದೆ, ಮೇನ್ ಟ್ರ್ಯಾಕ್ ಅಲ್ಲ.
ಓಕೆ,
ಓಕೆ, ಕಾಲೇಜ್ ವಾರ್ ಇದೆ, this is not main track ಅಲ್ಲ. ಓಕೆ, ಸೊ ಇದುವರೆಗೂ ನೀವು ಸಿನಿಮಾದಲ್ಲಿ ಏನೇನು ನೋಡಿದ್ರ ಮೇನ್ ಟ್ರ್ಯಾಕ್ ಅಂತ, ಅದು ಯಾವುದು ಈ ಟ್ರ್ಯಾಕಲ್ಲಿ ಇರಲ್ಲ. ಅದೆಲ್ಲ ಉಪ್ಪಿನಕಾಯಿ ಸೈಡ್ ಡಿಶಸ್ ಥರ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. Main track is a completely different technology. ಅಂದರೆ gap in between parents childrens ಮಧ್ಯೆ ಇರೋ gap, ಮತ್ತು ಟೆಕ್ನಾಲಜಿ ಇನ್ ಬಿಟ್ವೀನ್ ಪೇರೆಂಟ್ಸ್ ಮಧ್ಯೆ ಇರೋದು, ಮತ್ತು ಮಕ್ಕಳ ಮಧ್ಯೆ ಇರೋ ಈ ಗ್ಯಾಪಲ್ಲಿ ಏನೇನೆಲ್ಲ ಇನ್ಸಿಡೆಂಟ್ ನಡೆದು ಏನೆಲ್ಲ ಡ್ಯಾಮೇಜಸ್ ಆಗುತ್ತೆ ಅನ್ನೋದೇ ಓವರ್ ಆಲ್ cinema.
ಸೊಸೈಟಿಗೆ ರೀಚ್ ಆಗುವಂಥ cinema ಇದು.
It's purely society based ಒಂದು ರೆವಲ್ಯೂಷನ್ ಪಾಯಿಂಟ್ cinema ಇದು.
ಓಕೆ ಸರ್, ಈ ಕಂಟೆ ಕೆಲವೊಂದು kannada ಸಿನಿಮಾಗಳು ಬರ್ತವೆ, ಕಂಟೆಂಟ್ಗಳು ರೀಚ್ ಆಗ್ತವೆ. ಕೆಲವೊಂದು ರೀಚ್ ಆದಮೇಲೆ ಜನ ಅಂತಾರೆ ಅಯ್ಯೋ ನಾನು ನೋಡೋಕ್ಕೆ ಆಗಲಿಲ್ಲ ಅಂಥವ್ರು ಅಂಥವ್ರಿಗೆ ಈ cinema ಸ್ಫೂರ್ತಿ ಆಗುತ್ತೆ ಸರ್?
ಸರ್ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೋದೇನೆಂದರೆ, ಒಂದು ಸಣ್ಣ ರಿಕ್ವೆಸ್ಟು ನಿಮ್ಮ ಮುಖಾಂತರ cycle gap ಆಡಿಯನ್ಸ್ ಏನಂದರೆ, ವಿದ್ಯಾರ್ಥಿ ವಿದ್ಯಾರ್ಥಿನೂ ಡೆಫಿನೆಟ್ಲಿ ನಿಮಗೆ ಪ್ರಾಮಿಸಬಲ್ cinema ಅಂತ ನಾನು ಹೇಳ್ತೀನಿ. ಇದುವರೆಗೂ ನೀವು ಕ್ವಾಲಿಟಿ ಆಗಿಲ್ಲ ಏನು ನೋಡಿ, ಮುದ್ದಾದ ಆ್ಯಕ್ಟರ್ಗಳಿದ್ದಾರೆ. ಡೆಫಿನೆಟ್ಲಿ ನಿಮ್ಗೆ ಏನಂದರೆ, ನಾಳೆ ಬರ್ತೀನಿ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ, ಓ ಟಿ ಟಿಲಿ ಬರುತ್ತೆ ಅಂತ ಕಾಯಬೇಡಿ. ಆಮೇಲೆ ಇದು ಕಂಪ್ಲೀಟ್ಲಿ ಥಿಯೇಟ್ರ್ ಫೀಲಿಗೆ ಮಾಡಿರೋ cinema. ಥಿಯೇಟ್ರಲ್ಲಿ ವಿಜುವಲ್ಸು, ಸೌಂಡ್ಸು, ಫೋಟೋಗ್ರಫಿನ ನೀವು ಥಿಯೇಟ್ರಲ್ಲೇ ನೋಡಬೇಕು, ಆವಾಗಲೇ ಎಂಜಾಯ್ ಮಾಡೋಕ್ಕೆ ಸಾಧ್ಯ. ಆ ಸಾವಿರಾರು ಜನ ಆಡಿಯನ್ಸಿಗೆ ನೋಡಿದಾಗಲೇ ನಿಮಗೆ ಆ ಕಂಫರ್ಟಬಿಲಿಟಿ ಮತ್ತು ಹ್ಯಾಪಿನೆಸ್ ಸಿಗೋದು.
ಓಕೆ.
ನಿಮ್ಗೆ ಆಲ್ ಎಮೋಷನ್ನ ಡೆಲಿವರಿ ಮಾಡ್ತೀನಿ.
ಹ್ಞೂ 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 ಹ್ಞೂ
ಇದು ಸ್ಲೋ ಮೂವಿ ಅಲ್ಲ, ಬೋರ್ ಹೊಡ್ಸಲ್ಲ ಎಲ್ಲೂ ನಿಮಗೆ.
ಓಕೆ
ಪಕ್ಕಾ ಸಿನಿಮೆಟಿಕ್ cinema ಇದು. ಅದನ್ನು ನೀವು ಥಿಯೇಟ್ರಲ್ಲೇ ನೋಡಬೇಕು.
ಇದು ನನಗೂ ಎಕ್ಸ್ಪೀರಿಯನ್ಸ್ ಆಗಿತ್ತು. ನಾನು ಯೂಟ್ಯೂಬಲ್ಲಿ ಸಾಂಗ್ ಬಂದಾಗ ನೋಡಿದೆ, ಅಷ್ಟು ಎನರ್ಜೆಟಿಕ್ ಆಗಿರಲಿಲ್ಲ. ಪ್ರೆಸ್ ಮೀಟಲ್ಲಿ ಸಾಂಗ್ ಹಾಕಿದ್ರು, ಅವಾಗ ಅನಿಸ್ತು ನಾನು ಯಾವುದೇ ಮೂವಿ ನೋಡಬೇಕಂದ್ರೂ ಥಿಯೇಟರ್ಗೆ ಹೋಗೇ ನೋಡಬೇಕಾದ್ರೂ ಎಫೆಕ್ಟ್ಸೇ ಬೇರೆ, ಅದ್ರ ಸೌಂಡ್ಸೇ ಬೇರೆ.
ಓಕೆ
ಸೊ ಯಾವುದೇ ಮೂವಿ ಆಗಲಿ ಥಿಯೇಟರ್ಗೆ ಹೋಗಿ ನೋಡಿ. ಆ್ಯಂಡ್ ನಮ್ಮ ಮೂವಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಸೌಂಡ್ಸ್ ಇದೆ, ಸೊ ಥಿಯೇಟರ್ಗೆ ಹೋಗೇ ನೋಡಬೇಕು.
okay
ನಾನು ಕೇಳಿದ್ರೆ ಓ ಟಿ ಟಿಲಿ ನೋಡಬೇಡಿ ನನ್ನ cinema ಅಂತೀನಿ.
ಓಕೆ ಓಕೆ ಅರುಣ್ ಸರ್, ನನಗೆ ಎರಡು ನಿಮಿಷ ಟೈಮ್ ಬೇಕು. ನೀವು ಬಿಡು ಮಾಡಿಕೊಟ್ರೆ ಇವರಿಬ್ಬರನ್ನೂ ಒಂದು five questions.
ಹೇ, ಹತ್ತು ನಿಮಿಷ ಏನು, ಎರಡು ನಿಮಿಷ ಯಾಕೆ, ಹತ್ತು ನಿಮಿಷ ಇಸ್ಕೊಳ್ಳಿ. Thank you, thank you so much, love you.
Thank you thank you Arun sir, thank you.
Yes.
ನಿಮ್ಗೆ ಎರಡು ಅಂದರೆ ಕ್ವಶನ್ಸ್ ಕೇಳ್ಕೊಂಡು ಹೋಗ್ತೀನಿ, ನೀವು ಉತ್ತರ ಕೊಡಬೇಕು. ಅಂದರೆ ಈ cinema ಬಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ್ದು ಕಾಲೇಜ್ ರಿಲೇಟೆಡ್ ಇರುತ್ತೆ. ನಿಮ್ಮ ಕಾಲೇಜ್ ಡೇಸ್ಗಳು ನೆನೆಸ್ಕೊಳ್ಳೋದಾಗಲಿ ಅಥವಾ ಯಾವ ಸಬ್ಜೆಕ್ಟ್ ನಿಮ್ಗೆ ತುಂಬ ಇಷ್ಟ ಆಗ್ತಿತ್ತು?
ನನಗೆ ಅಕೌಂಟೆನ್ಸಿ ತುಂಬಾ ಇಷ್ಟ. ಯಾಕಂದರೆ ಏನಿದ್ರು
ನಿಜ ನಿಜ ಹೇಳಬೇಕು, ನಿಮ್ಮ ಸ್ಕೂಲ್ ಫ್ರೆಂಡ್ಸ್ ಅಥವಾ ಕಾಲೇಜ್ ಫ್ರೆಂಡ್ಸ್ ನೋಡಿದ್ರೆ ಇದನ್ನು ತಪ್ಪಂತ.
ಪಕ್ಕಾ ಅವರು ನನ್ನ ಹತ್ರ ಹೇಳ್ಸ್ಕೊತಾ ಇದ್ರು ಅಕೌಂಟೆನ್ಸಿ.
Okay okay okay
and ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾನು ಎಕ್ಸಾಮ್ ಟೈಮಲ್ಲಿ ಸೀರಿಯಸ್ಲಿ ನನ್ನ ಅಕೌಂಟೆನ್ಸಿನ ಪ್ರಾಕ್ಟೀಸ್ ಸುಮ್ಮನೆ ನೋಡ್ಕೊಂಡು ಹೋಗಿದ್ದಷ್ಟೇ.
ಓಕೆ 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 ನೀವು ಹೇಳೋದಾದ್ರೆ?
ಅಕೌಂಟೆನ್ಸಿ ಇಷ್ಟ.
ನಾನು ಆ್ಯಕ್ಚುಲಿ ಸ್ಟೂಡೆಂಟ್ ಅಲ್ಲ, I mean student ಅಂದರೆ ಯಾವ ಸಬ್ಜೆಕ್ಟು ಅಷ್ಟು ಇಷ್ಟ ಇಲ್ಲ ನನಗೆ.
Okay okay
ನನಗೆ ಈ ಸ್ಪೋರ್ಟ್ಸು, ಮ್ಯೂಸಿಕ್, ಡಾನ್ಸ್ ಆ ಥರ ಇಷ್ಟ. Cultural activities and sports ಅದು ಸ್ವಲ್ಪ ಜಾಸ್ತಿ ಇಷ್ಟ.
okay okay
ಎಲ್ಲಾದರೂ ತುಂಬ ಚೆನ್ನಾಗಿ ಮಾಡಿದ್ದೀನಿ ನಾನು.
ಓಕೆ ಕಾಲೇಜಲ್ಲಿ ಲವ್ ಸ್ಟೋರೀಸ್ ಅಂತ ಯಾವ್ದಾರ ಇಬ್ರದ್ದು ಯಾವ್ದಾರ ಇತ್ತಾ?
ಕಾಲೇಜಲ್ಲಿ ಲವ್ ಸ್ಟೋರೀಸ್ ಎಲ್ಲ ಇಲ್ಲ, ಕ್ರಶ್ ಎಲ್ಲ ಆಗಿದೆ, ಅಟ್ರಾಕ್ಷನ್ ಆಗಿದೆ, ಲವ್ ಸ್ಟೋರಿ ಏನೂ ಇಲ್ಲ.
ಅಂದರೆ ಒನ್ ಸೈಡ್ ಲವ್ ಯಾವ?
ಯಾಕಂದರೆ ನನ್ನ ಏನು ಗೊತ್ತಾ, ಚೈಲ್ಡ್ಗಳೆಲ್ಲ ಲವ್ ಮಾಡಬಾರ್ದು ಅಂತ.
ಅಯ್ಯೋ ಇಲ್ಲ ಇಲ್ಲ, ಯಾರು ಯಾರು ಹೇಳಿದ್ರು ಹತ್ರ?
ಇಲ್ಲ, ನನ್ನ ಅದೊಂದು ಒಪಿನಿಯನ್ ಇದು, ಚೈಲ್ಡ್ಗಳನ್ನೆಲ್ಲ ಲವ್ ಮಾಡಬಾರ್ದು, ಮುಂದೆ ಹೆಂಗಿರ್ತಾರೋ ಯಾರಿಗೆ ಗೊತ್ತು.
ಓಕೆ, ನಿಮ್ದು ಆಗಿತ್ತು ಹಂಗಾರೆ ಒಂದು ಸೈಡ್ love.
ಏನು ಇಲ್ಲ, ನನ್ಗೆ ಆ ಥರ ಆಗಿಲ್ಲ.
Okay
but college ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆನೇ ನನ್ನ ಮೈಂಡ್ ಫಿಕ್ಸ್ ಮಾಡ್ಕೊಂಡು ಹೋಗಿದ್ದೆ.
okay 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 ನಿಮ್ದು ಯಾವ್ದಾರ?
ನಮಗೆ ಆಗ್ತಾ ಇರುತ್ತೆ ಅವಾಗ, ಗೊತ್ತಲ್ವಾ?
ಲವ್ ಅಟ್ರಾಕ್ಷನ್ ಕ್ರಶ್ ಎಲ್ರಿಗೂ
ಕ್ರಶು ಕ್ರಶ್ ಆಗ್ತಾ ಇರುತ್ತೆ.
ಎಲ್ಲ ಎಲ್ಲ ಒನ್ ಸೈಡ್
ಆಗುತ್ತೆ.
ಓ ಆಗ್ತಾ ದಿನಕ್ಕೊಂದು ಚೇಂಜ್ ಆಗ್ತಾ ಇರುತ್ತೆ ಅದು.
ಕ್ರಶ್ಗಳಾಗ್ತಾ ಇರುತ್ತೆ. ಓಕೆ, ಹೌದೌದು, ದಿನಕ್ಕೆ ಅಂದ್ರೆ ಒಬ್ಬೊಬ್ಬರ ಮೇಲೆ ಅಟ್ರಾಕ್ಷನ್ ಚೇಂಜ್ ಆಗ್ತಾ ಇರುತ್ತೆ.
ಅದು ಜಾಯ್ನ್ ಆದಾಗಂತೂ ಸ್ಟಾರ್ಟಿಂಗಲ್ಲಿ ಒಬ್ಬನೇ ಬಂದ, ಏ ವಾವ್ ಚೆನ್ನಾಗಿದ್ದಾನಲ್ಲ. ನೆಕ್ಸ್ಟ್ ಇನ್ನೊಬ್ಬ ಬಂದ, ಅವನಿಗಿಂತ ಇವನೇ ಚೆನ್ನಾಗಿದ್ದಾನೆ.
ನೋಡಿ ಇವಾಗ ಸತ್ಯ ಬಂತ ಕೇಳ್ದಾಗ ಚೈಲ್ಡ್ ಚೈಲ್ಡ್ ಅಂದ್ರು,
ಸತ್ಯ ಅವ್ರಿಗೆ ಬಂತ ಮತ್ತೇನೋ ಒಂದು ಅಲ್ಲೆಲ್ಲ ಒಂದು ಮೈಂಡ್ ಇಟ್ಕೊಂಡು ಹೋಗ್ತಿದ್ರಿ ಅಂತಂದ್ರಿ ಮತ್ತೆ.
ನಾನು ಯಾವಾಗಲೂ ಅಂದೆ
ಕೇಳ್ದಾಗ ಚೈಲ್ಡಲ್ಲಿ ಲವ್ ಮಾಡ್ಬಾರ್ದು, ಕ್ರಶ್ ಮಾಡ್ಬಾರ್ದು ಇವಾಗ.
ಕ್ರಶ್ ಅಂದಿದ್ದು ಲವ್ ಅಲ್ವಲ್ಲ.
okay Okay done.
okay okay done. ಟೀಚರ್ಗೆ ಯಾವ್ದಾರು ಲವ್ ಮಾಡಿ ಅಥವಾ ಯಾರಿಗಾರು ಲವ್ ಲೆಟರ್ ಕೊಟ್ಟು ಸಿಕ್ಕಾಕೊಂಡಿದ್ಯಾ, ಯಾವ್ದಾರ ಇದೆಯಾ ಏನು ಸರಿ?
ಇಲ್ಲ, ಸಿಗಾಕೊಂಡಿಲ್ಲ. ಬಟ್ ಆಟಾಡ್ತಾ ಇರ್ತೀವಿ ನಾವು ಲೆಟ್ರೆಲ್ಲ ಬರ್ಕೊಂಡು. ಬಟ್ ಒಂದ್ಸರಿ ಹಿಂಗೆ ಬರಿತಾ ಇದ್ವಿ, ಟೀಚರ್ ನೋಡ್ತಾ ಇದ್ರು, ನೋಡಿದ್ರು ಪರವಾಗಿಲ್ಲ ಅಂತ ಬರಿತಾ ಇದ್ವಿ. ಅದು ಸರ್ರು ಲೆಕ್ಚರರು ಬಂದ್ರ, ಬಂದಿದ ತಕ್ಷಣ ಅವ್ರು ನೋಡ್ತಾ ಇದ್ರು, ಅಷ್ಟು ಬೇಗ ಹರಿದಾಕ್ಬಿಟ್ಟೆ.
ಓಕೆ ಓಕೆ
ಏನದು ಅಂತ ಕೇಳಿದ್ರು. ಏನಿಲ್ಲ ಸರ್ ಅಂತ ಅಂದೆ.
ಓಕೆ
ಅದಕ್ಕೆ ಸಲ ಅವ್ರು ಏನೂ ಹೇಳಿಲ್ಲ, ನನಗೆ ಅದೇ ಆಶ್ಚರ್ಯ. ಅವ್ರ ಮುಂದೆನೇ ಹರಿದಾಕ್ದೆ ನಾನು.
ಓಕೆ
ಸೈಲೆಂಟಾಗಿ ಕುತ್ಕೊಳ್ಳೋದಾದ್ರೆ ಕುತ್ಕೊಳ್ಳೋದು, ಎದ್ದೋಗಿ ಆಚೆ ಕುತ್ಕೋತೀವಿ ಬಿಡಿ ಸರ್ ಅಂದೆ.
<laughs> ನಿಮ್ಗೆ ಆ ಥರದ್ದು ಯಾವ್ದಾರು ಎಕ್ಸ್ಪೀರಿಯನ್ಸ್?
ನಾವು ಸಿಕ್ಕಾಕೊಂಡಿಲ್ಲ ಟೀಚರ್ ಹತ್ರ. ಟೀಚರ್ ಕ್ಲಾಸ್ ರೂಮ್ ಬಂದರೆ ಗುಡ್ ಸ್ಟೂಡೆಂಟ್ ಥರ ಕುತ್ಕೊಂಡ್ಬಿಡ್ತಿದ್ವಿ, ಯಾಕಂದರೆ ಟೀಚರ್ ಚೆನ್ನಾಗಿದ್ರೆ ಅವ್ರ ಮೇಲೆ ಕ್ರಶ್ ಆಗ್ಬಿಡ್ತಿತ್ತಲ್ಲ.
ಓಕೆ, ಈ ಹೋಮ್ವರ್ಕ್ ಬರಿಲಾರ್ದೆ ಸಿಕ್ಕಾಕೊಂಡಿರೋದು ಯಾವ್ದಾರ ಇದೆಯಾ?
ತುಂಬ ಸರ್, ನಾನಂತೂ ಎಷ್ಟು ಹೊಡಿಸ್ಕೊಂಡಿದ್ದೀನಿ ಗೊತ್ತಾ, ಫುಲ್ಲು ಊತ ಎಲ್ಲ ಬಂದ್ಬಿಟ್ಟಿದೆ, ಆ ರೇಂಜಿಗೆ ಹೊಡಿಸ್ಕೊಂಡಿದ್ದೀನಿ.
ಹೌದಾ? ಓಕೆ, ನೀವು?
ನಾವು ಮಾಡೋದೇ ಇಲ್ಲ ಹೋಮ್ ವರ್ಕು. ಟೀಚರ್ಗೆ ಒಂಥರ ಬೋರ್ ಆಗ್ಬಿಡೋದು, ಕೇಳಿ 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 ಕೇಳೋದೇ ಇಲ್ಲ ಅವರು.
ಓಕೆ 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 ಈ cinema ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತ ತಕ್ಷಣ ಅಂದರೆ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಅಟ್ರಾಕ್ಟ್ ಆಗ್ತಾ ಇರುತ್ತೆ. ಈ cinema ನೀವು ಬಂದು ನೋಡಲೇಬೇಕಂತ ಒಂದು ಕಂಟೆಂಟು ನೀವು ಹೇಳೋದಾದರೆ ಯಾವುದು?
ಸೊ ಏನಕ್ಕೆ ನೋಡಬೇಕಂದ್ರೆ ಇವಾಗ ಜಾಲಿ ಡೇಸ್ ಅದೆಲ್ಲ entertainment ಕಂಟೆಂಟು, ನಮ್ಮಲ್ಲೂ entertainment ಇದೆ, ಬಟ್ ತ್ರೀ ಇನ್ ಒನ್ ಹೆಂಗೆ ಅಂದರೆ entertainment ಇದೆ, ಎಮೋಷನ್ಸ್ ಇದೆ, ಆ್ಯಂಡ್ ಲವ್ ಇದೆ, ಆ್ಯಂಡ್ ಒಳ್ಳೆ ಮೆಸೇಜ್ನ ತಿಳ್ಕೊಳ್ಳೋದು ಇದೆ.
ಹೌದು.
ಜೊತೆಗೆ ಹೆಣ್ಮಕ್ಳಿಗೆ, ಈಗಿನ ಹೆಣ್ಮಕ್ಳು ಸಫರ್ ಪಡ್ತಾರೋ ಆ ಥರ ಕಂಟೆಂಟು ಇದೆ ರಿಲೇಟೆಡ್ ಆಗಿ.
ಓಕೆ ಓಕೆ
ಸೊ ಥಿಯೇಟರಿಗೆ ಬಂದೇ ನೋಡಬೇಕು ನೀವು, ಇದೆಲ್ಲ ಗೊತ್ತಾಗಬೇಕು. ಆ್ಯಂಡ್ ಇನ್ಫ್ಯಾಕ್ಟ್ ನಿಮ್ಮ ಪೇರೆಂಟ್ಸ್ ಜೊತೆ ನೀವು ಬರಬೇಕು.
ಕರೆಕ್ಟ್. ಓಕೆ, ನೀವು ಹೇಳೋದು
ಒಂದು ಯೂತ್ entertainment cinema ಇದು ಮೊದಲನೇದಾಗಿ. ಆ್ಯಂಡ್ ಸೆಕೆಂಡ್ಲಿ ಅದು ಮೇಕಿಂಗ್ ಇರಲಿ, ಕ್ವಾಲಿಟಿ ಇರಲಿ, ಸಾಂಗ್ಸು, ಬಿ ಜಿ ಎಮ್ಮು, ನಮ್ಮೆಲ್ಲರ ಪರ್ಫಾರ್ಮೆನ್ಸ್ ಕೂಡ ತುಂಬ ರಿಲೇಟಬಲ್ ಆಗಿರುತ್ತೆ ಅದು. ಆ್ಯಂಡ್ ಸ್ಟೂಡೆಂಟ್ಸಿಗೆ ಕನೆಕ್ಟ್ ಆಗುತ್ತೆ. ನಾವೆಲ್ಲ ಇವಾಗ ತರಲೆ ಮಾಡ್ತಾ ಇರ್ತೀವಿ, ನೀವು ಗೊತ್ತಲ್ಲ, ಇಂಟ್ರಡಕ್ಷನೇ ಹಂಗಾಯಿತು.
ಹೌದು, ಕರೆಕ್ಟ್.
ಸೊ cinema ಫುಲ್ ಹಂಗೆ ಇರುತ್ತೆ, ಕಾಮಿಡಿ ಇರುತ್ತೆ, ಎಂಜಾಯ್ ಮಾಡ್ಕೊಂಡು ನೋಡ್ಬೋದು ಎಲ್ಲ ಯೂತು.
ಓಕೆ
ಆ್ಯಂಡ್ ಕೊನೆಯದಾಗಿ ಪೇರೆಂಟ್ಸ್ಗೂ ಒಂದು ಒಳ್ಳೆ ಮೆಸೇಜ್ ಇದೆ.
ಓಕೆ
ಟ್ರೈಲರ್ ನೋಡಿದಾಗಲೇ ಎಲ್ಲ ಫೈಟಿಂಗ್ ಎಲ್ಲ ಹೆಂಗಿತ್ತು, ಬಂದೇ ಬರ್ತಾರೆ.
<laughs> ಕೊನೆಯದಾಗಿ ಜುಲೈ ಹತ್ತೊಂಬತ್ತಕ್ಕೆ ನಿಮ್ಮ cinema ರಿಲೀಸ್ ಆಗ್ತಿದೆ, ವೀಕ್ಷಕರಿಗೆ ಏನಂತ ಹೇಳ್ಬೋದು?
ಓಕೆ, ನಿಮಗೋಸ್ಕರನೇ ನಿಮಗೆ entertainment ಆಗಬೇಕು ಅಂತ ಇಷ್ಟಪಟ್ಟು ಕಷ್ಟಪಟ್ಟು ಮೂವಿ ಮಾಡಿದ್ದೀವಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ? ಅಭಿಮಾನಿಗಳೇ ನಮ್ಮ ದೇವರು ಅಂತ ಹೇಳಿದ್ದಾರೆ ಅವರೆಲ್ಲ.
ಪಾ ಓಕೆ.
ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಆ್ಯಂಡ್ ನೀವು ಸಪೋರ್ಟ್ ಮಾಡಿದ್ರೆ ಮುಂದೆ ಒಳ್ಳೊಳ್ಳೆ ಮೂವಿ ಮಾಡೋ ಆಪರ್ಚುನಿಟಿ ಸಿಗುತ್ತೆ. ಆ್ಯಂಡ್ ಥಿಯೇಟರಿಗೆ ಬಂದೇ ನೋಡಬೇಕು, ಪಾರ್ಟಿ ಮಾಡೋಣ. Thank you,
Amar.
So ಇದೇ ಜುಲೈ ಹತ್ತೊಂಬತ್ತನೇ ತಾರೀಕು ನಮ್ಮ cinema ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ರಿಲೀಸ್ ಆಗುತ್ತೆ. ಆ್ಯಂಡ್ ನಾವೆಲ್ಲ ಹೊಸ ಕಲಾವಿದರು, ತುಂಬ ಕಷ್ಟಪಟ್ಟು ಮಾಡಿರುವಂಥ ಒಂದು cinema ಇದು. ಆ್ಯಂಡ್ ಮುಖ್ಯವಾಗಿ ಇದೊಂದು kannada cinema, ಬೇರೆ ಬೇರೆ ಭಾಷೆಯಲ್ಲಿ ಡಬ್ ಆಗಿದೆ. ಆ್ಯಂಡ್ ಇಂಪಾರ್ಟೆಂಟ್ಲಿ ಆಡಿಯೋ ಬಂದ್ಬಿಟ್ಟು ನಾವು ಟಿ ಸೀರೀಸಿಗೆ ಸೇಲ್ ಮಾಡಿದ್ದೀವಿ. ಆ್ಯಂಡ್ ಮೊದಲನೇ ಸ್ಕ್ರೀನಿಂಗು ಫೋರ್ಟೀನ್ತು ದುಬೈಯಲ್ಲಿ ಆಗುತ್ತೆ, first ಪ್ರೀಮಿಯರು.
Wow, okay,
so ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಹೋಗಿ ನೋಡಿ. Thank you so much.
thank you, thank you.
love you all.
ನೋಡೋಲ್ಲ, ಇದೇ ಜುಲೈ ಹತ್ತೊಂಬತ್ತನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ cinema ರಿಲೀಸ್ ಆಗ್ತದೆ. ಬಂದು ನೋಡಿ ಅಂತ ಕೇಳ್ತೀನಿ. Thank you.